ಅವರೆಲ್ಲರೂ ಸರ್ಕಾರಿ ಕಾಲೇಜಿನ ಸ್ಟೂಡೆಂಟ್. ಎನ್ಸಿಸಿ ಘಟಕದಲ್ಲಿ ಬಹಳಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ರು. ಆ ಪೈಕಿ ಇಬ್ರು ಸ್ಟೂಡೆಂಟ್ ಸಾಕಷ್ಟು ಶ್ರಮ ವಹಿಸಿ ಕೆಲಸ ಮಾಡಿದ್ರು. ಅವರ ಶ್ರಮಕ್ಕೆ ಇವಾಗ ತಕ್ಕ ಪ್ರತಿಫಲ ಸಿಕ್ಕಿದೆ. ಹೌದು, ಆ ವಿದ್ಯಾರ್ಥಿಗಳಿಗೆ ಕಾರ್ಯವೈಖರಿಗೆ ಮೆಚ್ಚಿ ಪ್ರಧಾನಿ ನರೇಂದ್ರ ಮೋದಿ ಅವರು ಆ ವಿದ್ಯಾರ್ಥಿಗಳಿಗೆ ಆಹ್ವಾನ ನೀಡಿದ್ದಾರೆ. ಇದು ಮುದ್ರಣ ಕಾಶಿ ಗದಗ ಜಿಲ್ಲೆಗೆ ಹೆಮ್ಮೆಯ ವಿಷಯವಾಗಿದೆ. ಅಷ್ಟಕ್ಕೂ ಆ ಸ್ಟೂಡೆಂಟ್ ಏನ್ ಮಾಡಿದ್ದಾರೆ ಅಂತೀರಾ? ಈ ಸ್ಟೋರಿ ನೋಡಿ. ಗದಗ ಜಿಲ್ಲೆಯ ಇಬ್ಬರು ವಿದ್ಯಾರ್ಥಿಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಆಹ್ವಾನ. ಗದಗ್ನ ಸರ್ಕಾರಿ ಕಾಲೇಜಿನ ಇಬ್ಬರು ವಿದ್ಯಾರ್ಥಿಗಳಿಗೆ ಆಹ್ವಾನ. ಐವತ್ತು ಗಿಡಗಳನ್ನ ನೆಟ್ಟು ಪಾಲನೆ ಪೋಷಣೆ ಮಾಡಿದ ಸ್ಟೂಡೆಂಟ್. ಆಗಸ್ಟ್ ಹದಿನೈದರಂದು ನಡೆಯುವ ಸ್ವತಂತ್ರೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿರುವ ಸ್ಟೂಡೆಂಟ್. ಎಸ್, ಹಚ್ಚು ಹಸಿರಿನಿಂದ ಕಂಗೊಳಿಸುತ್ತಿರುವ ಕಾಲೇಜು ಕಟ್ಟಡ, ಸಮೃದ್ಧಿಯಾಗಿ ಬೆಳೆಯುತ್ತಿರುವ ಗಿಡಗಳು, ಗಿಡಗಳನ್ನ ಪಾಲನೆ ಪೋಷಣೆ ಮಾಡ್ತಾ ಇರೋ ಸ್ಟೂಡೆಂಟ್. ಪ್ರಧಾನಿ ನರೇಂದ್ರ ಮೋದಿ ಅವರ ಕಚೇರಿಯಿಂದ ಇಬ್ಬರು ವಿದ್ಯಾರ್ಥಿಗಳಿಗೆ ಆಹ್ವಾನ. ಕಾಲೇಜಿನಲ್ಲಿ ಸಂಭ್ರಮದ ವಾತಾವರಣ. ಈ ಎಲ್ಲಾ ದೃಶ್ಯಗಳು ಕಾಣ ಸಿಗುವುದು ಗದಗ ಜಿಲ್ಲೆಯಲ್ಲಿ. ಅಂದಹಾಗೆ ಗದಗ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ. ಹೌದು, ಈ ಕಾಲೇಜಿನಲ್ಲಿ ಕೇಂದ್ರ ಸರ್ಕಾರದ ಮೇರಿ ಮಾಟಿ ಮೇರಾ ದೇಶ ಎನ್ನುವ ಕಾರ್ಯಕ್ರಮವನ್ನ ಕಾಲೇಜಿನ ಎನ್ಸಿಸಿ ಘಟಕ ಯಶಸ್ವಿಯಾಗಿ ಮಾಡಿದೆ. ಒಂದು ವರ್ಷದ ಪರ್ಯಂತ ಅಮೃತ ವಾಟಿಕಾ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಮಾಡಿಕೊಂಡು ಬಂದಿದೆ. ಎನ್ಸಿಸಿ ಘಟಕದ ನೂರು ವಿದ್ಯಾರ್ಥಿಗಳು ಕಾಲೇಜು ಮುಂದೆ ಐವತ್ತು ಗಿಡಗಳನ್ನ ನೆಟ್ಟು ಪಾಲನೆ ಪೋಷಣೆ ಮಾಡಿದ್ರು. ಆ ಗಿಡಗಳನ್ನ ಪೋಷಣೆ ಮಾಡುವುದನ್ನ ಎಲ್ಲವನ್ನ ಕೇಂದ್ರ ಸರ್ಕಾರ ಹಾಗೂ ಎನ್ಸಿಸಿ ಘಟಕದ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡ್ತಾ ಬಂದಿದ್ರು. ನೂರು ವಿದ್ಯಾರ್ಥಿಗಳ ಪೈಕಿ ಇಬ್ರು ಸ್ಟೂಡೆಂಟ್ ಬಹಳಷ್ಟು ಅಚ್ಚುಕಟ್ಟಾಗಿ ಗಿಡಗಳನ್ನ ಬೆಳೆಸಿದ್ದನ್ನ ಗಮನಿಸಿ ಅವರಿಗೆ ಪ್ರಧಾನಿ ಕಚೇರಿಯಿಂದ ವಿಶೇಷ ಅತಿಥಿಗಳಾಗಿ ಆಹ್ವಾನ ನೀಡಲಾಗಿದೆ. ಇದು ನಮ್ಮ ಕಾಲೇಜಿಗೆ ಹೆಮ್ಮೆ ಅಂತಾರೆ ಶಿಕ್ಷಕರು. ಪೂರ್ಣಿಮಾ ಹೊಸ್ಮನಿ ಪ್ರಾಚಾರ್ಯರು, ಶ್ರೀನಿವಾಸ್ ಬಡಿಗೇರ್ ಎನ್ಎಸ್ಎಸ್ ಘಟಕದ ನೋಡಲ್ ಅಧಿಕಾರಿ. ಇನ್ನು ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವ ಸಮಯದಲ್ಲಿ ಮಹಾಗಣಿ ಹಾಗೂ ತಬೀಬ ರೋಜಾ ಜಾತಿಯ ಗಿಡಗಳ ನೆಟ್ಟು ಪಾಲನೆ ಪೋಷಣೆ ಮಾಡಿದ್ದಾರೆ. ಪಿಯುಸಿ ಓದುತ್ತಿರುವ ಸತೀಶ್ ಕರ್ನೇರ್ ಹಾಗೂ ಆದಿತ್ಯ ಕೊರವರ್ ಎನ್ನುವ ವಿದ್ಯಾರ್ಥಿಗಳಿಗೆ ಆಹ್ವಾನ ಬಂದಿದೆ. ಇಡೀ ರಾಜ್ಯದಲ್ಲಿ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳ ಪೈಕಿ ಗದಗ ಜಿಲ್ಲೆಯ ಇಬ್ಬರು ವಿದ್ಯಾರ್ಥಿಗಳಿಗೆ ಆಹ್ವಾನ ಬಂದಿದೆ. ಆಗಸ್ಟ್ ಹದಿನೈದರಂದು ದೆಹಲಿಯ ಕೆಂಪು ಕೋಟೆಯಲ್ಲಿ ನಡೆಯುವ ಸ್ವತಂತ್ರೋತ್ಸವ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಆಹ್ವಾನ ಬಂದಿದ್ದು ಹರ್ಷ ತಂದಿದೆ. ಇನ್ನು ಇಬ್ಬರು ಸ್ಟೂಡೆಂಟ್ ಉಳಿದ ವಿದ್ಯಾರ್ಥಿಗಳಿಗಿಂತ ಹೆಚ್ಚು ಗಿಡಗಳನ್ನ ಪಾಲನೆ ಪೋಷಣೆ ಮಾಡಿದ್ದಾರೆ. ನಿತ್ಯ ಗಿಡಗಳಿಗೆ ನೀರು ಹಾಕುವುದು, ಅವುಗಳ ಸುತ್ತಲಿನ ಕಸ ತೆಗೆಯುವುದು ಸೇರಿದಂತೆ ಗಿಡಗಳನ್ನ ಸಮೃದ್ಧವಾಗಿ ಬೆಳೆಯಲು ಶ್ರಮಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ಸಂವಾದ ಹಾಗೂ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಆಹ್ವಾನ ಬಂದಿರುವುದು ಬಹಳ ಖುಷಿ ತಂದಿದೆ ಅಂತಾರೆ ಸ್ಟೂಡೆಂಟ್. ಗಿಡ ಮರಗಳ ಪಾಲನೆ ಪೋಷಣೆ ಮಾಡೋ ಮೂಲಕ ಎನ್ಸಿಸಿ ಘಟಕ ಅಮೋಘವಾದ ಸಾಧನೆ ಮಾಡಿದೆ. ಐತಿಹಾಸಿಕ ಕೆಂಪು ಕೋಟೆಯಲ್ಲಿ ನಡೆಯುವ ಸ್ವತಂತ್ರೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆಹ್ವಾನ ಬಂದಿರುವುದು ಮುದ್ರಣ ಕಾಶಿ ಗದಗ ಜಿಲ್ಲೆಗೂ ಹೆಮ್ಮೆಯ ವಿಷಯವಾಗಿದೆ. ಅದಕ್ಕೆ ಹೇಳೋದು, ಒಂದು ಕೆಲಸವನ್ನ ನಿಷ್ಠೆಯಿಂದ ಮಾಡಿದ್ರೆ ತಕ್ಕ ಪ್ರತಿಫಲ ಸಿಗುತ್ತೆ ಎನ್ನುವುದಕ್ಕೆ ಇದೊಂದು ಉತ್ತಮ ಉದಾಹರಣೆ ಅಲ್ವಾ? ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ಹಾಂ ಸರ್. ನನ್ನ ಹೆಸರು ಆದಿತ್ಯ ನಿಂಗಪ್ಪ ಗೋರ್ವರ್. ನಾನು ಮುಳಗುಂದ್ಲಿಂದ ಬರ್ತಿದ್ದೇನೆ. ಪ್ರಸ್ತುತ ನಾನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಿದ್ಲಿಂಗ್ ನಗರ ಗದಗದಲ್ಲಿ ದ್ವಿತೀಯ ಪಿ ಯು ಸಿ ಕಲಾ ವಿಭಾಗದಲ್ಲಿ ಅಧ್ಯಯನ ಮಾಡ್ತಿದ್ದು, ನಾನೊಬ್ಬ ಸ್ವಯ ಎನ್ ಎಸ್ ಎಸ್ ಸ್ವಯಂ ಸೇವಕ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದೇನೆ. ಆ, ಪ್ರತಿ ವರ್ಷನೂ ಆ, ಪ್ರತಿ ವರ್ಷವೂ ಕೂಡ ನಾವು ಎನ್ ಎಸ್ ಎಸ್ ಒಂದು ಅವಿಭಾಜ್ಯ ಅಂಗವೆಂದೇ ಪರಿಗಣಿಸಲ್ಪಡುವ ಶ್ರಮದಾನದಲ್ಲಿ ಪ್ರತಿ ಒಂದು ಗಿಡವನ್ನು ಆ, ಸು- ಸುಮಾರು ನೂರು ಜನ ಎನ್ ಎಸ್ ಎಸ್ ಸ್ವಯಂ ಸೇವಕರ ಜೊತೆ ಪ್ರತಿ ಗಿಡವನ್ನು ಓ- ಒಂದು ಮಗುವಿನ ತರ ಪಾಲನೆ ಪೋಷಣೆ ಮಾಡಿಸೋದ್ರ ಮೂಲಕ ಆ ಅವು- ಆ ಗಿಡ ಅಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಏನ್ ಹೇಳ್ತದ, ಆ ಪಡಿ ಕೊಟ್ಟ ಮೇಲೆ ಹಿಡಿ ಕೊಡ್ಬೇಕಂತ ನಾವು ಹೇಳ್ತಿದ್ವಿ. ಅಂದ್ರೆ ಆ, ಇಂದು ನಾವು ಪರಿಸರವನ್ನ ಸಂರಕ್ಷಣೆ ಮಾಡಿದ್ರೆ ಮುಂದೊಂದಿನ ಆ, ನಾ- ನಮಗೂ ಅದು ಪ್ರತಿಯಾಗಿ ಪ್ರತ್ಯುತ್ತರವಾಗಿ ಏನಾದರೂ ಸಂಪನ್ಮೂಲಗಳನ್ನ ನೀಡೇ ನೀಡುತ್ತದೆ ಆ, ಎಂತ ಎಂದು ಹೇಳ್ತಕ್ಕಂಥ ಎಂದು ಹೇಳ್ತಾ, ಆಮ್, ಇಂದು ನಾವು ಎನ್ ಎಸ್ ಎಸ್ ಅಲ್ಲಿ ಆ, ಆ, ಅತಿ ಸಿನ್ಸಿಯರ್ ಆಗಿ ವರ್ಕ್ ಮಾಡಿ ಇವತ್ತು ಹದಿನೈದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಆ, ದಿನಾಚರಣೆ ಅಂಗವಾಗಿ ಆ, ಇ- ಆ, ಅಂಗವಾಗಿ ಆ, ನಡೀತಕ್ಕಂಥ ಪ- ಪ್ರಧಾನಮಂತ್ರಿಯವರ ವಿಶೇಷ ಅತಿಥಿಯಾಗಿ ನಾವಿಬ್ರು ಆ, ಆಯ್ಕೆಯಾಗಿದ್ದೀವಿ. ನಾನು ಮತ್ತೆ ನಮ್ಮ ನನ್ನ ಮಿತ್ರ ಸತೀಶ್ ಕ- ಕನ್ನೇರ್ ಅಂತ. ಸರ್, ನಾವು ಆ, ಬೆಳಗ್ಗೆ ಕಾಲೇಜಿಗೆ ಬಂದ ತಕ್ಷಣ ಪ್ರತಿಯೊಂದು ಗಿಡ ಮರಗಳನ್ನ ಆ, ಅವುಗಳಿಗೆ ನೀರು ಉಣಿಸೋದಾಗಿರ್ಬೋದು, ಅದರಲ್ಲಿ ಬಿದ್ದಿರ್ತಕ್ಕಂತಹ ತ್ಯಾಜ್ಯಗಳನ್ನ ನಿ- ನಿರ್ಮಾಣ ಮಾಡೋದಾಗಿರ್ಬೋದು, ಸ- ಅವು ಅವನ್ನೆಲ್ಲ ಆ, ತ- ತೆಗೆಯೋದ್ರ ಮೂಲಕ ಅವುಗಳನ್ನ ಒಂದು ಒಬ್ಬ ಒಂದು ಗಿಡವನ್ನ ಒಂದು ಮಗು ರೀತಿ ಪೋಷಣೆ ಮಾಡ್ತಿದ್ವಿ ಸರ್ ನಾವು. ಮತ್ತೆ ಕಾಲೇಜ್ ಬಿಡುವಿನ ಸಮಯದಲ್ಲೂ ಕೂಡ ಆ ಗಿಡಗಳ ಬಗ್ಗೆ ವೈಯಕ್ತಿಕವಾಗಿ ಕಾಳಜಿ ಮಾಡ್ತಿದ್ವಿ ಸರ್. ನಾನಲ್ಲ, ನಮ್ಮ ಎನ್ ಎಸ್ ಎಸ್ ಸ್ವಯಂ ಸೇವಕರಿದಾರಲ್ಲ, ಅವ್ರು ಎಲ್ಲರೂ ಸೇರಿ ಅವರ ಸಹಕಾರದೊಂದಿಗೆ ನಾವು ನಾವು ಮಾಡ್ತಿದ್ವಿ ಸರ್.
ಸಂವಾದದೊಳಗೆ ಭಾಗಿಯಾಗ
ಅವಕಾಶ ಎಲ್ರಿಗೂ ಸಿಗಲ್ಲ ಸರ್. ನಮ್ಗಿಬ್ಬರಿಗೆ ಸಿಕ್ಕಿದೆ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಎನ್ ಎಸ್ ಎಸ್ ಕಾರ್ಯಕ್ರಮದ ಸಂಯೋಜನಾಧಿಕಾರಿ ಮತ್ತು ನಮ್ಮ ಬಿಜಾಪುರದ ಎನ್ ಎಸ್ ಎಸ್ ನೋಡಲ್ ಅಧಿಕಾರಿ ಮತ್ತು ನಮ್ಮ ಪ್ರಾಚಾರ್ಯ ಪೂರ್ಣಿಮಾ ಮತ್ತು ಪ್ರಾಚಾರ್ಯ ಪೂರ್ಣಿಮಾ ಹೊಸ್ಮನಿಯವರು ಮತ್ತೆ ಯುವ ಯುವ ಸಬಲೀಕರಣ ಮತ್ತು ಕ್ರೀಡಾ ನಿರ್ದೇಶನಾಲಯ ಉನ್ನತ ಉನ್ನತ ಆಡಳಿತಾಧಿಕಾರಿಗಳು ಮತ್ತು ನ- ನಮ್ಮ ಬೆಂಗಳೂರು ಎನ್ ಎಸ್ ಎಸ್ ಪ್ರಾದೇಶಿಕ ನಿರ್ದೇಶನಾಲಯದ ಎಲ್ಲ ಅಧಿಕಾರಿಗಳಿಗೂ ಧನ್ಯವಾದ ತಿಳಿಸ್ತೇನೆ. ಎಲ್ರಿಗೂ ಅವಕಾಶ ಸಿಗಲ್ಲ ಸರ್.
ಸರ್, ಬಹಳ ಸಂತೋಷ ಅನ್ನಿಸ್ತದೆ ಸರ್. ನಮ್ಮ ಪರ್ಟಿಕ್ಯುಲರ್ ಆಗಿ ನಮಗೆ ಇಬ್ಬರಿಗೆ ಆ ಅವಕಾಶ ಸಿಗ್ಬೇಕಂದ್ರೆ ಬಹಳ ಸಂತೋಷ, ಬಹಳ ಖುಷಿ ಆಗ್ತಿದೆ ಸರ್.
ದೇಶದ ಮಣ್ಣಿನಲ್ಲಿ ದೇಶದ ಅಸ್ಮಿತೆ ಇದೆ ಎಂಬ ಒಂದು ವಿಚಾರವನ್ನು ಮೇರಿ ಮಾಟಿ ಮೇರಾ ದೇಶ್ ಎಂಬ ಒಂದು ಕೇಂದ್ರ ಸರ್ಕಾರದ ಅತಿ ಮಹತ್ವಾಕಾಂಕ್ಷೆಯಾದ ಕಾರ್ಯಕ್ರಮದ ಮೂಲಕ ನಮ್ಮ ವಿದ್ಯಾರ್ಥಿಗಳು ಅದನ್ನು ಕಂಡುಕೊಂಡಿದ್ದಾರೆ. ಅವರು ವರ್ಷ ಪೂರ್ತಿ ಗಿಡ ಮರಗಳನ್ನ ನೆಟ್ಟು ಅವುಗಳ ಪಾಲನೆ ಪೋಷಣೆ ಮಾಡಿ ಒಂದು ವರ್ಷದೊಳಗೆ ಆ ಗಿಡಗಳು ಹದಿನೈದರಿಂದ ಹದಿನೆಂಟು ಫೂಟ್ ಎತ್ತರ ಬೆಳೆಯುವ ಮಟ್ಟಿಗೆ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡ್ರು. ಈ ಎಲ್ಲ ಕ್ಲಿಪ್ಪಿಂಗ್ಸ್ಗಳನ್ನು ನಾವು ಕೇಂದ್ರ ಸರ್ಕಾರದ ವೆಬ್ಸೈಟ್ಗೆ ಹಾಗೂ ನಮ್ಮ ಎನ್ ಎಸ್ ಎಸ್ನ ವೆಬ್ಸೈಟ್ಗೆ ಅಪ್ಲೋಡ್ ಮಾಡಿದ್ವಿ. ಎಲ್ಲ ಇದೆಲ್ಲ ಮಕ್ಕಳ ಶ್ರಮವನ್ನು ಪರಿಗಣಿಸಿ ಪ್ರಧಾನಮಂತ್ರಿಗಳಿಗೆ ಪ್ರಧಾನಮಂತ್ರಿಗಳಿಗೆ ವಿಶೇಷವಾದ ಆಹ್ವಾನಿತ ಅತಿಥಿಗಳಾಗಿ ಅವರಿಗೆ ಅವಕಾಶವನ್ನು ನೀಡಲಾಗಿದೆ. ಈ ಒಂದು ಅವಕಾಶವನ್ನು ನೀಡಿದ್ದಕ್ಕಾಗಿ ನಾವು ಈ ಮೂಲಕ ಕಾಲೇಜಿನ ಎನ್ ಎಸ್ ಎಸ್ ಘಟಕದ ವತಿಯಿಂದ ಹಾಗೂ ಎಲ್ಲ ವಿದ್ಯಾರ್ಥಿಗಳ ಒಟ್ಟಿಗೆ ವತಿಯಿಂದ ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ.